ಬಾಕಿ ಜಗತ್ತಲ್ಲಿ ಸಾಲ ಮಾಡಿಲ್ದಿರೋ ಯಾರು ಇಲ್ಲ ಎಲ್ಲರೂ ಸಾಲ ನಂದು ಇಂಜಿನಿಯರಿಂಗ್ ಓದಿದ್ದೆ ಬ್ಯಾಂಕ್ ಲೋನ್ಗಳು ಬೇರೆ ಅದೇನು ಟೆನ್ಷನ್ ಆಗಲ್ಲ ಬ್ಯಾಂಕ್ ಅಡ್ಜಸ್ಟ್ ಮಾಡ್ಕೊಂಡು ಏನೋ ಮಾಡಬಹುದು ಕೊಡ್ತೀವಿ ಕೊಡ್ತೀವಿ ಅಂತ ನಿಧಾನ ಕಟ್ಕೊಂಡು ಪರ್ಸನಲ್ ಸಾಲಗಳು ಮಾಡೋದಾಗಿದೆಯಲ್ಲ ಅದ್ರ ಪ್ರೆಷರ್ ತುಂಬಾ ಕಷ್ಟ ಅದ್ರದ್ದು ಬಡ್ಡಿ ಕಟ್ಟೋದಿಲ್ಲ ತುಂಬಾ ಕಷ್ಟ ಅದು ನನಗೂ ಖಂಡಿತ ಅದು ಎಲ್ರಿಗೂ ಅನುಭವ ಇರುತ್ತೆ ಓಕೆ ನೀವು ದುಡ್ದಂತ ಫಸ್ಟ್ ಸ್ಯಾಲರಿ ಎಷ್ಟು ರೂಪಾಯಿ ಆಗಿತ್ತು ಇನ್ಫೋಸಿಸ್ ಅಲ್ಲಿ ಐ ಥಿಂಕ್ ಆ ಥರ ಹಿಂಗೆ ಕೆಲಸಕ್ಕೆ ಸೇರ್ಕೊಂಡ ಮೇಲೆ ಇದ್ದು ಅಂದರೆ ಇನ್ಫೋಸಿಸ್ ಸ್ಯಾಲ್ರಿ ಮರ್ತು ಬಿಟ್ಟಿದ್ದೀನಿ ಇಪ್ಪತ್ತ್ಮೂರು ಸಾವಿರ ಇಪ್ಪತ್ತೈದು ಸಾವಿರ ಏನೋ ಇತ್ತು ಸೊ ಇಪ್ಪತ್ತ್ಮೂರು ಸಾವಿರ ಏನು ಮಾಡಿದ್ರಿ ಆ ತಿಂಗಳು ಮನೆಯವ್ರನ್ನೆಲ್ಲ ಕರ್ಕೊಬಂದು ಅಮ್ಮಂಗೊಂದು ಸೀರೆ ಕೊಡಿಸಿ ಅಕ್ಕಂಗೊಂದು ಸೀರೆ ಕೊಡಿಸಿ ಶಾಪಿಂಗ್ ಮಾಡಿಸಿ ಇನ್ನೇನು ಮಾಡೋದು ಓಕೆ ಇನ್ನೊಂದು ಕ್ವೆಶನ್ನು ಬೈಕೋಬೇಡಿ ಫಸ್ಟ್ ನೀವು ಕೋಟಿ ತಗೊಂಡಿದ್ದು ಯಾವಾಗ ಬಡವರಲ್ಲಿ ಜನ ಕೊಟ್ಟಾಗ ಅಲ್ಲಿ ಕೊಟ್ಟಾಗಲಿಲ್ಲ ಸರಿ ಕೋಟಿ ಜನನೇ ಸೂಪರ್ ಥ್ಯಾಂಕ್ ಯು ಸೋ ಮಚ್ ಹೀಗೆ ಇನ್ನು ಒಳ್ಳೊಳ್ಳೆ ಪಾತ್ರಗಳನ್ನ ನೀವು ಮಾಡ್ತಾ ಇರಿ ನಿಭಾಯಿಸ್ತಾ ಇರಿ ನಮ್ಗಳಿಗೆ ಅದೇ ರೀತಿಯ ಪ್ರೀತಿ ಕೊಡ್ತಾ ಇರಿ ಅಂತ ಕೇಳ್ಕೊತೀನಿ ಎಲ್ರಿಗೂ ಇವ್ ನನಗೆ ಕನೆಕ್ಟ್ ಏನಕ್ಕೆ ಅಂದ್ರೆ ಇವರು ಕೋಟಿ ಫಸ್ಟ್ ಯಾವಾಗ ಸಿಕ್ಕಿದ್ ಅಂದಾಗ ನೆನಪಾಯಿತು ನಮ್ಮ ಮನೆ ಮುಂದ್ಗಡೆ ಒಂದು ಕಟ್ಟೆ ಅಲ್ಲಿ ಕುತ್ಕೊಂಡು ಯಾವಾಗಲೂ ನಾನು ನನ್ನ ಫ್ರೆಂಡ್ ಅಂತ ಸ್ಕೂಲ್ ಫ್ರೆಂಡ್ ಕೂತ್ಕೋವ ಮಾತಾಡ್ತದೆ ಮಗ ಯಾರಾದರೂ ದಾರಿ ಹೋಗ್ತಾ ಒಂದು ಕೋಟಿ ಸಿಕ್ಬಿಟ್ರೆ ಸೆಟ್ಲಾಗ್ಬಿಡ್ಬೋದಲ್ವ ನಾವು ಅಂತ ಯಾರಾದ್ರೂ ಒಂದು ಕೋಟಿ ನಮ್ಮ ಮಕದ ಮೇಲೆ ಎಸ್ಬಿಟ್ಟೆ ತಗೊಂಡು ಹೋಗೋ ತಗೊಂಡೋಗ ಬರಬೇಡಂದ್ರೆ ತಗೊಂಡು ಹೋಗ್ಬಿಡಬೋದಲ್ವ ನಾವು ಅಂತ ಸೊ ಹೆಂಗಾದ್ರೆ ಮಾಡಿ ಒಂದೇ ಒಂದು ಕೋಟಿ ದುಡಿಬೇಕಲ್ಲ ಒಂದು ಕೋಟಿ ದುಡ್ಡು ಸೆಟ್ಲಾಗಿ ಬಿಡಬೋದಲ್ವ ಒಂದು ಮನೆ ಕಟ್ಕೊಂಡ್ಬಿಡಬೋದಲ್ವ ಒಂದು ನಮ್ಮ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೋದಲ್ವಾ ಹಿಂಗೆ ಎಲ್ರಿಗೂ ಈ ಯೋಚನೆ ಬಂದಿರಕ್ಕೆ ಸಾಧ್ಯ ಒಂದು ಕೋಟಿ ಸಿಕ್ಬಿಟ್ರೆ ಒಂದು ಕೋಟಿ ಸಿಕ್ಬಿಟ್ರೆ ಅಂತ ನನಗೆ ಕೋಟಿ ಫಸ್ಟ್ ಕನೆಕ್ಟ್ ಆಗಿದ್ದೆ ಅಲ್ಲಿ ನಾವು ಹಿಂಗೆ ಅಲ್ವಾ ಅಂತ ಸೊ ಹಂಗಾಗಿ ಕೋಟಿ ನನಗೆ ತುಂಬ ಇಷ್ಟವಾದ ಪಾತ್ರ ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಥ್ಯಾಂಕ್ ಯು